ವಿದ್ಯಾರ್ಥಿಗಳು ನಿರ್ದಿಷ್ಟ ಗುರಿ ಹೊಂದುವುದು ಅಗತ್ಯ, ಮಾತಾಜಿ ತ್ಯಾಗಮಯಿ ಅಭಿಮತ. ಚಳ್ಳಕೆರೆ ನಗರದ ಬೆಂಗಳೂರು ರಸ್ತೆಯಲ್ಲಿರುವ ವಾಸವಿ ಕಾಲೋನಿಯ ಶ್ರೀ ಶಾರದಾಶ್ರಮದಲ್ಲಿ ಎಸ್ಆರ್ಎಸ್ ಪ್ರೌಢಶಾಲೆಯ 10ನೇ ತರಗತಿಯ ವಿದ್ಯಾರ್ಥಿಗಳಿಗೆ ಹಮ್ಮಿಕೊಂಡಿದ್ದ ವ್ಯಕ್ತಿತ್ವ ನಿರ್ಮಾಣಕಾರಿ ತರಗತಿ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿ ಆಶೀರ್ವಚನ ನೀಡಿದ ಅವರು, ವಿದ್ಯಾರ್ಥಿಗಳು ತಮ್ಮ ಶೈಕ್ಷಣಿಕ ಜೀವನದಲ್ಲಿ ಒಂದು ನಿರ್ದಿಷ್ಟವಾದ ಗುರಿಯನ್ನು ಇಟ್ಕೊಂಡು ಸಾಧನೆ ಮಾಡಿದರೆ ಮಾತ್ರ ಯಶಸ್ಸು ಗಳಿಸಲು ಸಾಧ್ಯ ಅಂತ ವಿದ್ಯಾರ್ಥಿಗಳಿಗೆ ಕಿವಿ ಮಾತು ಹೇಳಿದರು. ವಿದ್ಯಾರ್ಥಿಗಳಿಗೆ ವೈಯಕ್ತಿಕ ಶಿಸ್ತು ಮತ್ತು ಸಮಯ ಪ್ರಜ್ಞೆ ಬೆಳೆಸುವ ನಿಟ್ಟಿನಲ್ಲಿ ಹಲವಾರು ಉದಾಹರಣೆಗಳ ಮೂಲಕ ವಿವರಿಸಿದರು. ಈ ಕಾರ್ಯಕ್ರಮದ ಆರಂಭದಲ್ಲಿ ಶ್ರೀ ಶಾರದಾಶ್ರಮದ ಸದ್ಭಕ್ತರಾದ ಯತೀಶ್ ಎಂ ಸಿದ್ದಾಪುರ್ ಅವರು ಭಜನೆ ಮತ್ತು ಆದರ್ಶ ವಿದ್ಯಾರ್ಥಿ ಆಗುವುದು ಹೇಗೆ ಎನ್ನುವ ವಿಷಯವಾಗಿ ಉಪನ್ಯಾಸವನ್ನು ನೀಡಿದರು. ಈ ಕಾರ್ಯಕ್ರಮದಲ್ಲಿ ಎಸ್ಆರ್ಎಸ್ ಪ್ರೌಢಶಾಲೆಯ ಶಿಕ್ಷಕರಾದ ಗುರುಸಿದ್ದಪ್ಪ ರಂಜನಿ, ಶ್ರೀ ಶಾರದಾಶ್ರಮದ ಸದ್ಭಕ್ತರಾದ ಶ್ರೀನಿವಾಸಲು, ಯತೀಶ್ ಎಂ ಸಿದ್ದಾಪುರ್, ಚೇತನ್ ಕುಮಾರ್, ಪುಷ್ಪ, ಸುಕೃತಿ, ರೂಪಗಿರೀಶ್ ಹಾಗೂ ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ದರು.
ಏನ್ ರಾಜ್ಯಭಾರ ಮಾಡ್ತಾನೆ? ರಾಜ್ಯವನ್ನು ಮುಂದುವರಿಸಿಕೊಂಡು ಹೋಗ್ಲಿಕ್ಕೆ ಇವನಲ್ಲಿ ಶಕ್ತಿನೇ ಇಲ್ವಲ್ಲ, ಏನ್ ಮಾಡೋಣ? ರಾಜ ಎಲ್ಲರನ್ನೂ ಕೇಳಿದ, ಯಾರು ಯಾರೋ ಪರಿಹಾರ ಹೇಳಿದ್ರು ಆ ಎಲ್ಲ ಪರಿಹಾರ ಮಾಡಿದ, ಆದ್ರೆ ಏನೂ ಉಪಯೋಗ ಆಗಲಿಲ್ಲ, ಏನೂ ಉಪಯೋಗ ಆಗಲಿಲ್ಲ. ನಿಮ್ಗೆ ಯಾರಿಗಾದ್ರೂ ಗೊತ್ತಾ ಈ ಕಥೆ? ಗೊತ್ತಾ? ಇಲ್ಲ. ಒಂದು ಸಲ ಆ ರಾಜ್ಯಕ್ಕೆ ಒಬ್ಬ ಸಂತ ಋಷಿ ಬರ್ತಾನೆ. ಅವನು ರಾಜ್ಯದ ಊರ ಹೊರಗಡೆ ಒಂದು ದೇವಸ್ಥಾನದಲ್ಲಿ ನೆಲೆಸಿರ್ತಾನೆ. ಆ ಊರು ರಾಜ್ಯದ ಜನರೆಲ್ಲರೂ ಹೋಗಿ ಸಂತರನ್ನು ಭೇಟಿಯಾಗಿ ದರ್ಶನ ಮಾಡಿ ಬರ್ತಾ ಇರ್ತಾರೆ. ರಾಜನಿಗೆ ಅನ್ನಿಸ್ತು, ನನ್ನ ಸಮಸ್ಯೆಯನ್ನು ನಾನು ಈ ಋಷಿಯ ಹತ್ರ ಕೇಳಿದ್ರೆ ನನಗೆ ಸರಿಯಾದ ಪರಿಹಾರ ಸಿಗಬಹುದು. ಏನ್ ಸಮಸ್ಯೆ ರಾಜಂದು? ಏನು ಮಗ ಅಂದ್ರೆ? ಪೂರ್ತಿ ವಾಕ್ಯ ಹೇಳಿ. ಹೇಳು ಮುಂದಕ್ಕೆ, ಫುಲ್ ವಾಕ್ಯ ಹೇಳಿ. ಮಗ ಅಂತ ಹೇಳಿದ್ರೆ ಏನ್ ಗೊತ್ತಾಯ್ತು? ಫುಲ್ ಸೆಂಟೆನ್ಸ್ ಹೇಳಿ ನಂಗೆ. ಹ್ಮ್ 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 ಸರಿ, ಅವನು ಮುಂದೆ ರಾಜ್ಯವನ್ನು ನಡೆಸ್ಕೊಂಡು ಹೋಗೋದು ಹೇಗೆ ಎಂಬ ಚಿಂತೆಯನ್ನು ಪರಿಹರಿಸಿಕೊಳ್ಳಲಿಕ್ಕೆ ಅಂತ ರಾಜ ಎಲ್ಲಿಗೆ ಹೋಗ್ತಾನೆ? ಋಷಿಯ ಹತ್ರ ಹೋಗ್ತಾನೆ. ಋಷಿಯ ಹತ್ರ ತನ್ನ ಕಷ್ಟವನ್ನು ಹೇಳಿಕೊಂಡ. ಋಷಿ ಹೇಳ್ತಾನೆ, ರಾಜ, ನೀನು ಏನೂ ಚಿಂತೆ ಮಾಡಬೇಡ, ಇದು ಸಮಸ್ಯೆನೇ ಅಲ್ಲ. ನೋಡಿ, ಏನು ಆಶ್ಚರ್ಯ! ಯಾವುದು ರಾಜನಿಗೆ 24 ಗಂಟೆ ತಲೆ ತಿಂತಾ ಇತ್ತೋ ಅದು ಸಮಸ್ಯೆನೇ ಅಲ್ಲ ಅಂತೆ. ಅಂದ್ರೇನು, ಋಷಿಯ ಮನಸ್ಸು ಎಷ್ಟು ವಿಶಾಲವಾಗಿದೆ. ಋಷಿ ಹೇಳ್ತಾನೆ, ನೋಡು ರಾಜ, ನಿನ್ನ ಮಗ ಅಥವಾ ರಾಜಕುಮಾರ ಪರಿವರ್ತನೆ ಹೊಂದಬೇಕಾದ್ರೆ ಒಂದು ಉಪಾಯ ಇದೆ. ನೀನು ಏನ್ ಮಾಡ್ಬೇಕು ಅಂದ್ರೆ, ನೆಟ್ಟಿಗೆ ಕೂತ್ಕೊಳ್ಳಿ, ನನ್ನನ್ನೇ ನೋಡಿ. ನೀನು ಏನ್ ಮಾಡ್ಬೇಕಂದ್ರೆ, ರಾಜಕುಮಾರನ ಕೋಣೆಯಲ್ಲಿ ಒಂದು 7 ಅಡಿ ಎತ್ತರದ ಬಲಿಷ್ಠನಾದ ಯುವಕ.
ಮುಟ್ಟೋಣ, ನವ ಭಾರತವನ್ನು ಕಟ್ಟೋಣ, ನವ ಭಾರತವನ್ನು ಕಟ್ಟೋಣ, ನವ ಭಾರತವನ್ನು ಕಟ್ಟೋಣ, ನವ ಭಾರತ ಕಟ್ಟೋಣ. ವಿವೇಕಾನಂದರ ಭಜಿಸೋಣ, ವಿವೇಕಾನಂದರ ಭಜಿಸೋಣ, ವಿವೇಕಾನಂದರ ಭಜಿಸೋಣ, ವಿವೇಕಾನಂದರ ಭಜಿಸೋಣ. ಅವಿವೇಕವನ್ನೇ ತ್ಯಜಿಸೋಣ, ಅವಿವೇಕವನ್ನೇ ತ್ಯಜಿಸೋಣ, ಅವಿವೇಕವನ್ನೇ ತ್ಯಜಿಸೋಣ, ಅವಿವೇಕವನ್ನೇ ತ್ಯಜಿಸೋಣ. ಜವರಲಿ ಗುರಿಯನ್ನು ಮುಟ್ಟೋಣ, ಜವರಲಿ ಗುರಿಯನ್ನು ಮುಟ್ಟೋಣ, ಜವರಲಿ ಗುರಿಯನ್ನು ಮುಟ್ಟೋಣ, ಜವರಲಿ ಗುರಿಯನ್ನು ಮುಟ್ಟೋಣ. ನವ ಭಾರತವನ್ನು ಕಟ್ಟೋಣ, ನವ ಭಾರತವನ್ನು ಕಟ್ಟೋಣ, ನವ ಭಾರತವನ್ನು ಕಟ್ಟೋಣ, ಕಟ್ಟೋಣ, ನವ ಭಾರತವನ್ನು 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 ಕಟ್ಟೋಣ. ಜೈ ಶ್ರೀ ಶ್ರೀಮತ್ ಸ್ವಾಮಿ ವಿವೇಕಾನಂದ ಜಿ ಮಹಾರಾಜ್ ಕಿ ಜೈ.